ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹೇಗಿದ್ದೀರಾ, ಏನು ಕತೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೀವು ನೋಡ್ತಾ ಇದ್ದೀರಾ ವೀಡಿಯೋ ಇಲ್ವೋ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಈ ನಡುವೆ ಅಂತೂ ಕಮೆಂಟ್ ಮಾಡೋದೇ ಬಿಟ್ಬಿಟ್ಟಿದ್ದೀರಾ, ಬರೀ ನೋಡಿ ಸುಮ್ಮನಾಗ್ತಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಈ ನಡುವೆ ಕಮೆಂಟ್ ನನಗೆ ಮಾಡೇ ಇಲ್ವೋ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಗೊತ್ತಾಗಬೇಕಲ್ಲ ನೀವು ನೋಡ್ತಾ ಇದ್ದೀರಾ ಇಲ್ವೋ ವೀಡಿಯೋಸು ಅಂತ. ಸ್ವಲ್ಪ ಜನ ಇದ್ದೀರಾ, ಅವರು ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ನ ಮಿಸ್ ಮಾಡದೆ ನೋಡ್ತೀರಾ, ಯಾಕೆಂದರೆ ಕಮೆಂಟ್ ಮಾಡುವಾಗ ನನಗೆ ಗೊತ್ತಾಗ್ತಾ ಇರುತ್ತೆ. ಬಟ್ ಈ ನಡುವೆ ಯಾಕೋ ಕಮೆಂಟ್ ಕಮ್ಮಿ ಮಾಡಿಬಿಟ್ಟಿದ್ದೀರಾ, ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ನನ್ನ morning routine, ಹಾಗೆ ಜೊತೆಗೆ ಒಂದಿಷ್ಟು ಟಿಪ್ಸ್ನ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಟಿಪ್ಸು ಅಂತಂದರೆ, ಬೆಳಗ್ಗೆ ಹೊತ್ತು ಬೇಗ ಯಾವ ರೀತಿ ಎದ್ದೇಳೋದು, ಹಾಗೆ ಬೇಗ ಎದ್ದು ಬೇಗ ಬೇಗ ಕೆಲಸಗಳನ್ನ ಯಾವ ರೀತಿ ಮುಗಿಸ್ಕೊಬೋದು, ನಾನು ಯಾವ ರೀತಿ ಫಾಲೋ ಮಾಡ್ತೀನಿ ಅಂತೆಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನನ್ನ morning routine ಜೊತೆಗೆ ಒಂದಿಷ್ಟು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗ್ಬೋದು, ಸ್ವಲ್ಪ ಮೋಟಿವೇಶನ್ ಕೂಡ ಸಿಗ್ಬೋದು ಅಂತ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಕೆಲವರು ಕೇಳ್ತಾರೆ ಹೇಗೆ ಬೇಗ ಏಳೋದು, ನನಗಂತೂ ಬೆಳಗ್ಗೆ ಹೊತ್ತು ಎದ್ದೇಳೋದಕ್ಕೆ ಆಗಲ್ಲ, ಇನ್ನು ಸ್ವಲ್ಪ ಹೊತ್ತು ಮಲ್ಕೋಣ ಅಂತ ಅನಿಸುತ್ತೆ. ರಾತ್ರಿ ಬೇಕು ಅಂದರೆ ಲೇಟಾಗಿ ಮಲ್ಕೊತೀನಿ, ಆದರೆ ಬೆಳಗ್ಗೆ ಹೊತ್ತು ಮಾತ್ರ ನನಗೆ ಎದ್ದೇಳೋದಕ್ಕೆ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ನೀವು ಬೆಳಗ್ಗೆ ಎದ್ದು ಎಷ್ಟೆಲ್ಲ ಕೆಲಸ ಮಾಡ್ಕೊತೀರಲ್ಲ, ಹೇಗೆ ಮ್ಯಾನೇಜ್ ಮಾಡ್ತೀರಾ, ಅದು ಇಬ್ಬರು ಮಕ್ಕಳಿಟ್ಕೊಂಡು ಅಂತ ಕೇಳ್ತೀರಾ. ಏನೂ ಇಲ್ಲ, ಸಿಂಪಲ್ಲು. ಫಸ್ಟ್ ಒಂದು ಹೇಳೋದಾದರೆ ಪ್ರತಿಯೊಬ್ಬರು ಹೇಳ್ತಾರೆ ಏನಂದರೆ ಬೇಗ ಮಲ್ಕೋಬೇಕು, ಬೇಗ ಎದ್ದೇಳಬೇಕು ಅಂತ. ಬಟ್ ನನ್ನ ವಿಷಯದಲ್ಲಿ ಹಾಗಿಲ್ಲ, ನನಗೆ ಬೇಗ ಮಲ್ಕೊಳೋ ಅಂಥ ಆಪ್ಷನ್ ಇಲ್ಲವೇ ಇಲ್ಲ. ಯಾಕೆಂದರೆ ಮಕ್ಕಳಿರೋದ್ರಿಂದ ನನಗೆ ಲೇಟ್ ಆಗೇ ಆಗುತ್ತೆ. ಕೆಲವೊಂದು ಸಲ ಅರ್ಧ ಬರ್ಧ ನಿದ್ದೆನೂ ಕೂಡ ಆಗುತ್ತೆ. ಬೇಗ ಮಲ್ಕೊಳೋ ಅಂತ ಅಂತ ಮಾತೇ ಇಲ್ಲ ಒಟ್ಟಿನಲ್ಲಿ. ಬಟ್ ನಿಮಗೆ ಆಪ್ಷನ್ ಇದ್ದರೆ ದಯವಿಟ್ಟು ಬೇಗ ಮಲ್ಕೊಳ್ಳಿ ಅಂತ ಹೇಳ್ತೀನಿ. ದಯವಿಟ್ಟು ಬೇಗ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿ, ಸೆವೆನ್ ಟು ಏಯ್ಟ್ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡೇ ಎದ್ದೊಳಿ ಅಂತ ಹೇಳ್ತೀನಿ. ಬಟ್ ಮಕ್ಕಳಿರೋ ಮನೇಲಿ ಆಗಲ್ಲ, ಅದು ಪಕ್ಕ ಆಗಲ್ಲ, ಅದು ಮಲ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ ಬಿಡಿ ಮಕ್ಕಳಿರೋ ಮನೇಲಿ. ಬಟ್ ಮಕ್ಕಳಿಲ್ಲ, ನಿಮ್ಮ ಮಕ್ಕಳು ತುಂಬ ದೊಡ್ಡವರು, ನಾವು ಆರಾಮಾಗಿ ನಿದ್ದೆ ಮಾಡ್ಬೋದು ಅನ್ನೋರಾದರೆ ಸ್ವಲ್ಪ ಬೇಗನೆ ಮಲ್ಕೊಳ್ಳಿ. ಆಲ್ಮೋಸ್ಟ್ ಕರೆಕ್ಟಾಗಿ ಟೆನ್ ಒಳಗಡೆ, ಟೆನ್ ಟೆನ್ ತರ್ಟಿ ಒಳಗಡೆ ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಬಟ್ ನನ್ನ ವಿಷಯದಲ್ಲಿ ಟೆನ್ ತರ್ಟಿ ಮೇಲೇ ನಂಗೆ ನಿದ್ದೆ ಏನಿದ್ರು ಲೆವೆನ್ ಆಗುತ್ತೆ, ಲೆವೆನ್ ತರ್ಟಿ ಟ್ವೆಲ್ ಆಗುತ್ತೆ. ಬಟ್ ಏನು ಅಂತಂದರೆ ನಮಗೆ ರೂಢಿ ಆಗಿಬಿಟ್ಟಿದೆ, ಈಗ ಮಕ್ಕಳಿದೆ ಅಲ್ವಾ, ಕಮ್ಮಿ ನಿದ್ದೆ ಮಾಡಿ ಕೂಡ ರೂಢಿ ಆಗಿಬಿಟ್ಟಿದೆ. ಮತ್ತು ನಮಗೂ ಕೂಡ ಸ್ವಲ್ಪ ಸುಸ್ತು ಅನ್ನೋದು, ಟಯರ್ಡ್ ಅನ್ನೋದು ಆಗೇ ಆಗುತ್ತೆ. ಬಟ್ ಎಲ್ಲ ಕೆಲಸಗಳು ನಾವು ಮಾಡ್ಕೊಳ್ಳೇಬೇಕಲ್ವ, ಹಾಗಾಗಿ ಎದ್ಬಿಡ್ತೀವಿ. ನಮಗೇನು ಅಂದರೆ ಒಂಥರ ಅದು ಮೈಂಡಲ್ಲಿ ಕೂತ್ಬಿಟ್ಟಿದೆ, ಅಯ್ಯೋ ಎದ್ದೊಳ್ಬೇಕಪ್ಪ, ಬೇಗ ಮಾಡಬೇಕು, ಮಕ್ಳಿನ ಎದ್ಬಿಟ್ರೆ ಮಕ್ಳು ಎದ್ಮೇಲೆ ಕೆಲಸಗಳಾಗಲ್ವೇ ಅನ್ನೋ ಮೈಂಡ್ ಸೆಟ್ಟಲ್ಲೇ ನಾವು ಬೇಗ ಎದ್ದೊಳ್ಬಿಡ್ತೀವಿ. ನಮಗೂ ಆಗಲ್ಲ, ನಮಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಲೇಟಾಗಿ ಮಲಗಿ ಬೇಗ ಎದ್ದೊಳ್ಬೇಕು ಅಂತಂದರೆ ಇಂಪಾಸಿಬಲ್ ಅಂತಲೇ ಹೇಳ್ತೀನಿ. ಬಟ್ ಅದೇ ಹೇಳಿದ್ನಲ್ವ, ನಮ್ಮದು ಮೈಂಡ್ ಸೆಟ್ ಅದು.
ಮಕ್ಕಳು ಎದ್ದುಬಿಟ್ರೆ ಕೆಲಸಗಳಾಗಲ್ಲ, ಇನ್ನು ಮನೇಲಿ ಯಾರೂ ಇರಲ್ಲ, ಅವಶ್ಯಕತೆ ನಮಗೆ ಆಪ್ಷನ್ನೇ ಇರಲ್ವಲ್ಲ. ಹಾಗಾಗಿ ಮಕ್ಕಳಿದ್ರೂ ಕೂಡ ಲೇಟಾಗಿ ಮಲ್ಕೊಂಡ್ರೂ ಕೂಡ ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊತೀನಿ. ಇವಾಗ ನೋಡಿ ಎಲ್ಲ ಕೆಲಸ ಮಾಡ್ಕೊತಾ ಇನ್ನ ಬೆಳಗ್ಗೆ ಎದ್ದಾಗಿಂದ ನನಗೆ ಡೈಲಿ ರೋಟೀನ್ ಇದೇ ರೀತಿಯಾಗಿರುತ್ತೆ. ಮೊದಲು ಮನೆ ಮುಂದೆ ತೊಳೆಯೋದು, ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ, ತಿಂಡಿ ಎಲ್ಲ ಇದು ಕಾಮನಾಗಿ ಡೈಲಿ ರೋಟೀನ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಬಟ್ ಯಾಕಾದರೂ ಕೂಡ ಬೇಗ ಎದ್ದು ಎಲ್ಲ ಮಾಡ್ಕೊತೀನಿ ಅಂತಂದರೆ ಮಕ್ಕಳು ಮಲಗಿರುವಾಗಲೇ ಕೆಲಸ ಮಾಡ್ಕೊಂಬಿಟ್ರೆ ಬೇಗನೆ ಕೆಲಸ ಆಗುತ್ತೆ. ಅದರಲ್ಲೂ ಬೆಳಗ್ಗೆ ಬೇಗ ಎದ್ದಿದ್ದೀವಿ ಅಂತಂದರೆ ಬೇಗನೆ ಆಗಿಬಿಡುತ್ತೆ, ಗೊತ್ತೇ ಆಗಲ್ಲ ಕೆಲಸ ಇಷ್ಟು ಬೇಗ ಮಾಡೋಕ್ಕದ್ವಾ. ಆರು ಗಂಟೆಗೆ ಎದ್ದಿದ್ದೀವಿ ಅಂದರೆ ಒಂದು ಆರೂವರೆ ಕೆಲಸ ಸ್ಟಾರ್ಟ್ ಮಾಡಿದ್ರು ಕೂಡ ಒಂದು ಏಳುವರೆ ಅಷ್ಟರಲ್ಲಿ ಇಡೀ ಮನೆ ಕೆಲಸ ಮುಗ್ದೋಗಿರುತ್ತೆ. ಹಾಗಾಗಿ ಅದೇ ಮಕ್ಕಳಿದ್ದಾಗ ನೀವು ಮಾಡೋಕ್ಕೋಗಿ ಒನ್ ಅವರಲ್ಲಿ ಮಾಡೋ ಕೆಲಸ ಎರಡು ಅವರ್ ಆಗುತ್ತೆ, ಒಂದು ಕೆಲವೊಂದು ಸಲ ಮೂರು ಅವರ್ ಆಗುತ್ತೆ. ಹಾಗಾಗಿ ಮಕ್ಕಳು ಎದ್ದೊಳೋಷ್ಟ್ರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಳೋದಕ್ಕೋಸ್ಕರ ನಾನು ಬೇಗ ಎದ್ದು ಬೇಗನೆ ಕೆಲಸ ಮುಗಿಸ್ಕೊತೀನಿ. ಹಾಗೆ ಇಲ್ಲಿ ಮನೆ ಒರೆಸ್ಕೊಳೋವಾಗ ನಾನಿಲ್ಲಿ ಬಿಕೋ ಪ್ರಾಡಕ್ಟ್ಸ್ದು ರಿವ್ಯೂ ಕೊಡಿ ರಿವ್ಯೂ ಕೊಡಿ ಅಂತ ಕೇಳಿದ್ರಿ. ನಾನು ಕಮೆಂಟಲ್ಲೇ ಆನ್ಸರ್ ಮಾಡಿದ್ದೆ, ಚೆನ್ನಾಗಿದೆ ಪರ್ಚೇಸ್ ಮಾಡಿ ಅಂತ ಅಂದ್ಬಿಟ್ಟು. ಇದು ತುಂಬಾ ಚೆನ್ನಾಗಿದೆ, ಸ್ಮೆಲ್ ಅಂತೂ ಮೈಲ್ಡಾಗಿ ನ್ಯಾಚುರಲಾಗಿದೆ, ತುಂಬಾ ಇಷ್ಟ ಆಯಿತು ನನಗೆ. ಡಿಶ್ ವಾಷರ್ ಒಂದು ಇಷ್ಟ ಆಗಲಿಲ್ಲ, ಯಾಕೆಂದರೆ ಅಂದರೆ ಚೆನ್ನಾಗಿಲ್ಲ ಅಂತಲ್ಲ, ಬಟ್ ತುಂಬ ನೊರೆ ಬರಲ್ಲ, ಮತ್ತು ಜಾಸ್ತಿ ತೊಗೊಳುತ್ತೆ. ಪಾತ್ರೆಗಳು ತೊಳಿಬೇಕು ಅಂದಾಗ ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಬೇಕು ಅಂತ ಅನ್ನಿಸ್ತು ನನಗೆ, ನನ್ನ ಪರ್ಸ್ನಲ್ಲಿ ನಾನು ರಿವ್ಯೂನ ಕೊಟ್ಟಿದ್ದೀನಿ ಅಷ್ಟೇ. ಬಟ್ ನೀವು ಯೂಸ್ ಮಾಡಿ ನೋಡಿ. ಬಟ್ ಇದೆರಡು ಚೆನ್ನಾಗಿದೆ. ಲಾಂಡ್ರಿ ಡಿಟರ್ಜೆಂಟ್ ಏನಿದೆ ಅಲ್ವಾ, ಸಾರಿ ಲಿಕ್ವಿಡು, ಲಾಂಡ್ರಿ ಲಿಕ್ವಿಡು ಮತ್ತು ಇದು ಫ್ಲೋರ್ ಕ್ಲೀನರ್ ಎರಡೂ ಕೂಡ ಚೆನ್ನಾಗಿದೆ, ಯೂಸ್ ಮಾಡಿ. ಅದು ಚೆನ್ನಾಗಿದೆ ಡಿಶ್ ವಾಷರನ್ನು. ಬಟ್ ನನಗೆ ನೊರೆ ಸ್ವಲ್ಪ ಬರಲಿಲ್ಲ ಚೆನ್ನಾಗಿ. ಅದು ಬಿಟ್ಟರೆ ಅದೇ ಸ್ವಲ್ಪ ಜಾಸ್ತಿ ತೊಗೊಂತು, ನನಗೆ ಜಾಸ್ತಿನೇ ಬೇಕಾಗುತ್ತೆ ಅದು ಡಿಶ್ ವಾಷರು ಪಾತ್ರೆ ವಾಶ್ ಮಾಡೋಕ್ಕೆ. ಹಾಗಾಗಿ ನಾನು ಅದು ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ಅದು ಬಿಟ್ಟರೆ ಇದು ಫ್ಲೋರ್ ಕ್ಲೀನರ್ ಮಾತ್ರ ಸೂಪರಾಗಿದೆ, ಚೆನ್ನಾಗಿದೆ. ಬಟ್ ಬೆಸ್ಟ್ ಪ್ರೈಸಸ್ ಇರೋದಲ್ವ, ಹಾಗಾಗಿ ಪರ್ಚೇಸ್ ಮಾಡಿ. ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ನಿಮ್ಮ ಇಷ್ಟ, ನೀವು ನೋಡಿ ನಿಮಗೆ ಬೇಕು ಅಂತಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಓಕೆನಾ, ಇಷ್ಟು ರಿವ್ಯೂ ಕೊಟ್ಟಿದ್ದೀನಿ. ಹಾಗೆ ಬನ್ನಿ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಈ ರೀತಿಯಾಗಿ ನಾನು ಮನೆ ಕೆಲಸಗಳನ್ನ ಮಾಡ್ಕೊತೀನಿ. ನೀವ್ಯಾದ್ರು ಸಿಂಗಲ್ ಆಗಿದ್ದೀರಾ, ಮನೇಲಿ ಮಕ್ಕಳೆಲ್ಲ ಏನಿಲ್ಲ, ಆದರೂ ಕೂಡ ನಂಗೆ ಬೇಗ ಎದ್ದೊಳಕ್ಕಾಗ್ತಾಯಿಲ್ಲ, ಮನೆ ಕೆಲಸ ಮಾಡ್ಕೋಬೇಕು ಅಂದರೆ ಇಂಟ್ರೆಸ್ಟೇ ಬರಲ್ಲ ಅಂತ ಅಂದಾಗ ನಾನು ಹೇಳೋದು ಏನು ಅಂತಂದರೆ, ನಿಮಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಮನೆ ಕೆಲಸಗಳಲ್ಲಿ, ಎದ್ದೊಳಕ್ಕಾಗ್ತಿಲ್ಲ ಅಂದರೆ ಆದಷ್ಟು ಬೇಗ ಮಲ್ಕೊಳ್ಳಿ. ಬೇಗ ಮಲ್ಕೊಂಡ್ರೆ ನಮಗೆ ಬೇಗನೆ ಎಚ್ಚರಿಕೆ ಆಗಿಬಿಡುತ್ತೆ. ಎದ್ದೊಳ್ತೀರಾ, ನಿಮ್ಮದು ವರ್ಕೌಟ್ಸು ಅಥವಾ ಯೋಗನ ಏನಾನ ಇದ್ದರೆ ಫಸ್ಟು ನಿಮ್ಮ ಕೆಲಸನ ನೀವು ಮಾಡ್ಕೊಂಬಿಡಿ. ಅದು ಡೈರೆಕ್ಟ್ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಮನೆ ಕೆಲಸಗಳನ್ನ, ನಿಮ್ಮ ಕೆಲಸಗಳು ಏನಿದೆಯೋ ಅದನ್ನೆಲ್ಲ ಮಾಡಿಕೊಂಡು ನೆಕ್ಸ್ಟು ಒಂದು ಏನಾದರೂ ಒಂದು ಮ್ಯೂಸಿಕ್ನ ಕೇಳಿ ಬೆಳಗ್ಗೆ ಎದ್ದು, ಅಥವಾ ಒಂದು ದೇವ್ರದ್ದು ಹಾಡುಗಳಿರುತ್ತಲ್ವ ಅದನ್ನು ಕೇಳ್ತಾ ಕೇಳ್ತಾ ಮಾಡ್ಕೊಳ್ಳಿ. ಮತ್ತು ಒಂದಷ್ಟು ವೀಡಿಯೋಸ್ನ ನೋಡಿ, ಯೂಟ್ಯೂಬಲ್ಲಿ ತುಂಬ ಜನನೇ ವೀಡಿಯೋಸ್ ಮಾಡ್ತಾರೆ, ಮೋಟಿವೇಶನ್ ವೀಡಿಯೋಸ್ ತುಂಬಾ ಇದೆ. ಅದು ನಿಮ್ಮನೆ ಕೆಲಸ ನೀವು ಮಾಡ್ಕೋಬೇಕಲ್ವ, ಇನ್ಯಾರು ಬಂದು ಮಾಡ್ತಾರೆ ಹೇಳಿ. ಹಾಗಾಗಿ ಒಂದಷ್ಟು ವೀಡಿಯೋಸ್ನ ನೋಡಿ ಮೋಟಿವೇಟ್ ಮಾಡ್ಕೊಳ್ಳಿ ನಿಮ್ಮಷ್ಟು ನೀವೇ. ಡೈಲಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಇಂಟ್ರೆಸ್ಟ್ ಬರುತ್ತೆ. ಒಂದು ಫಸ್ಟ್ ಒಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೆಳಗ್ಗೆ ಬೇಗ ಎದ್ದೊಳಿ. ಎದ್ದರೆ ನಿಜ ನಮ್ಮಷ್ಟಿಗೆ ನಾವೇ ಕೆಲಸ ಮಾಡಿಬಿಡ್ತೀವಿ. ಎಲ್ಲರೂ ಕೂಲಾಗಿ ಮಲಗಿರ್ತಾರೆ, ಏನೂ ಸೌಂಡ್ ಇರಲ್ಲ, ನೀವು ಒಬ್ಬರೇ ಎದ್ದಿರ್ತೀರ, ಮತ್ತು ನಿಮಗೆ ಆರಾಮಾಗಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಡೈಲಿ ಮಾಡ್ತಾಯಿದ್ರೆ ಅದೊಂಥರ ನಮಗೆ ಎಕ್ಸಸೈಸ್ ಆದಂಗೂ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು ಫೀಲ್. ಬೆಳಗ್ಗೆ ಹೊತ್ತು ಕೆಲಸ ಮಾಡೋದಿದೆ ಅಲ್ವಾ, ಹೊರಗಡೆ ಹೋಗಿ ಬಾಗಿಲು ತೊಳೆಯೋದು, ರಂಗೋಲಿ ಆಗೋದು ತುಂಬಾ ಚೆನ್ನಾಗಿರುತ್ತೆ. ನಿಮ್ಮಷ್ಟು ನೀವು ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಮ್ಯೂಸಿಕ್ ಕೇಳಿಕೊಂಡು, ಒಂದು ಹಾಡನ್ನ ಕೇಳಿಕೊಂಡು, ಒಂಥರ ಯಾವ್ದಾದ್ರು ವೀಡಿಯೋಸ್ ನೋಡಿ ಒಂದು ಸ್ವಲ್ಪ ಮೋಟಿವೇಟ್ ಆಗಿ. ಆದಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವೀಡಿಯೋಸ್ನ. ನಿಮ್ಗೆ ಯಾರು ಇಷ್ಟನೋ ಅವ್ರ ವ್ಲಾಗ್ಸ್ನೋ ಅಥವಾ ವೀಡಿಯೋಸ್ನ ನೋಡಿ ಮೋಟಿವೇಟ್ ಆಗಿ ಅಂತ ಹೇಳ್ತೀನಿ. ಹಾಗಾಗಿ ಈ ರೀತಿಯಾಗಿ ಫಾಲೋ ಮಾಡೋದ್ರಿಂದ ನೀವು ಆರಾಮಾಗಿ ಬೆಳಗ್ಗೆ ಬೇಗನೆ ಎದ್ದೊಳ್ಬೋದು, ಹಾಗೆ ಬೇಗನೆ ಕೆಲಸಗಳನ್ನ ಕೂಡ ಮುಗಿಸ್ಕೋಬೋದು. ಆದಷ್ಟು ನಿಮ್ಮದು ಏನೇ ಕೆಲಸ ಇರಲಿ, ಆದಷ್ಟು ಬೆಳಗ್ಗೆನೇ ಒಂದು ಅರ್ಧಕ್ಕರ್ಧ ಕೆಲಸ ಮುಗಿದ್ಬಿಡಬೇಕು. ಅಯ್ಯೋ ಹತ್ತು ಗಂಟೆ ಮೇಲೆ ಮಾಡ್ಕೋಣ, ಅಯ್ಯೋ ಮಧ್ಯಾಹ್ನದ ಮೇಲೆ ಮಾಡ್ಕೋಣ, ಸಂಜೆ ಮೇಲೆ ಮಾಡ್ಕೋಣ ಅಂದರೆ ಎಷ್ಟು ಬೇಗ ಟೈಮ್ ಹೊರ್ಟೋಗುತ್ತೆ ಅಂದರೆ ಗೊತ್ತೇ ಆಗೋಲ್ಲ. ನೀವು ಬೆಳಗ್ಗೆ ಎದ್ದು ಮಾಡಿದ್ರೆ ಟೈಮೇ ಗೊತ್ತಾಗಲ್ಲ, ಅಷ್ಟು ಬೇಗ ಮಾಡೋಕ್ಕಿರ್ತೀರ. ಅದೇ ನೀವು ಮಧ್ಯಾಹ್ನದ ಮೇಲೋ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಮೇಲೆ ಏನಾದರೂ ನೀವು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಸಂಜೆ ನಾಲ್ಕು ಗಂಟೆ ಆದರೂ ಮುಗಿಯಲ್ಲ, ಅಷ್ಟು ಕೆಲಸಗಳಿರುತ್ತೆ. ನನಗೂ ಕೂಡ ಇವಾಗ ಅಷ್ಟೇ, ಬೆಳಗ್ಗೆ ಮಾಡೋ ಅಷ್ಟು ಕೆಲಸನ ನಾನು ಮಧ್ಯಾಹ್ನದ ಮೇಲೆ ಅಷ್ಟು ಕೆಲಸ ನಾನು ಮಾಡೇ ಇರಲ್ಲ. ನನಗೆ ಅನಿಸುತ್ತೆ, ಏನು ಬೆಳಗ್ಗೆ ಅಷ್ಟೊಂದು ಕೆಲಸ ಮಾಡ್ತೀನಲ್ಲ, ಮಧ್ಯಾಹ್ನ ಆಗ್ತಿದ್ದಂಗೆ ನನಗೆ ಒಂದು ಎರಡು ಕೆಲಸನೇ ಅಂದರೆ ಎಷ್ಟೋ ಟೈಮ್ ಆಗಿಬಿಟ್ಟಿರುತ್ತೆ. ಜಾಸ್ತಿ ಕೆಲಸನೇ ಮಾಡಿರಲ್ಲ ನಾನು, ಬೆಳಗಿನ ಜಾವನೇ ಜಾಸ್ತಿ ಕೆಲಸ ಮುಗಿಸ್ಬಿಟ್ಟಿರ್ತೀನಿ. ಆ ರೀತಿ ನಮಗೆ ಟೈಮು ಅನಿಸ್ತಾ ಇರುತ್ತೆ. ಬೆಳಗಿನ ಜಾವಗೂ ಮಧ್ಯಾಹ್ನ ಟೈಮ್ಗೂ ಕೂಡ ನಮಗೆ ತುಂಬಾ ಡಿಫ್ರೆನ್ಸ್ ಅನಿಸ್ತಾ ಇರುತ್ತೆ. ಬಟ್ ಟೈಮ್ ಒಂದೇ, ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋ ಪ್ರಕಾರ ಬೆಳಗ್ಗೆ ಬೇಗ ಎದ್ದಾಗ ಎಷ್ಟು ಕೆಲಸ ಮಾಡ್ತೀನೋ ಅಷ್ಟು ಕೆಲಸನ ನಾನು ಸಂಜೆ ಟೈಮ್ ಅಷ್ಟು ಕೆಲಸ ಆಗೋದೇ ಇಲ್ಲ. ಈ ರೀತಿಯಾಗಿ ನನಗೆ ಡಿಫ್ರೆನ್ಸ್ ಆಗಿದೆ. ನೀವು ಕೂಡ ಆಗಿದ್ದರೆ ನಿಮಗೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಲ್ವಾ. ಒಟ್ನಲ್ಲಿ ಬೆಳಗ್ಗೆ ಎದ್ರಂತೂ ತುಂಬ ಕೆಲಸಗಳನ್ನ ಮಾಡ್ಕೊಬೋದು, ಬೇಗನೆ ಆಗಿಬಿಡುತ್ತೆ ಎಲ್ಲ ಕೆಲಸಗಳು. ಆದಷ್ಟು ಬೇಗ ಎದ್ದೊಳಿ. ಬೇಗ ಎದ್ದೊಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಲೇಟಾಗಿ ಮಲಗೋದ್ರಿಂದ, ಲೇಟಾಗಿ ಎದ್ದೊಳೋದ್ರಿಂದ ಏನೂ ಬೆನಿಫಿಟ್ಸ್ ಇಲ್ಲ. ನಮ್ಮ ಆರೋಗ್ಯಕ್ಕೆ ನಾವು ಇದು ಮಾಡ್ಕೊತೀವಿ ಅಷ್ಟೇ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಬೇಗ ಎದ್ದೊಳೋದ್ರಿಂದ, ಎದ್ದು ಬೆಳಗಿನ ಜಾವ ಕೆಲಸ ಮಾಡೋದ್ರಿಂದ, ಬೇಗನೆ ಮನೇಲಿ ಪೂಜೆ ಆದರೆ ಒಂಥರ ಗುಡ್ ವೈಬ್ಸ್ ಇದ್ದಂಗೆ, ಒಂಥರ ಪಾಸಿಟಿವ್ ಮನೆ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಪೂಜೆ ಮಾಡಿ, ಮಕ್ಕಳಿಗೆ ಹಸ್ಬೆಂಡ್ಗೆ ತಿಂಡಿ ಮಾಡಿ, ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದು ಅದು ಸ್ವಲ್ಪ ಕಷ್ಟನೇ, ಬಟ್ ಅದೊಂಥರ ಚೆನ್ನಾಗಿರುತ್ತೆ. ಆ ಜರ್ನಿ ಅನ್ನೋದಿದೆಯಲ್ಲ, ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದೊಂಥರ ಬ್ಯೂಟಿಫುಲ್ ಜರ್ನಿ ಇದ್ದಂಗೆ. ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಖುಷಿ ಪಡಬೇಕು. ಏನೇ ಕೆಲಸ ಮಾಡಿದ್ರು ಕೂಡ ಇಷ್ಟಪಟ್ಟು ಮಾಡಬೇಕು. ಅಯ್ಯೋ ಕಷ್ಟ ಅಂದ್ಕೊಂಡು, ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟಪಡಿ, ಇಷ್ಟಪಟ್ಕೊಂಡು ಏನೇ ಆಗಲಿ ಕೆಲಸ ಮಾಡಿ ಅಂತ ಹೇಳ್ತೀನಿ. ನಾನು ಅದೇ ರೀತಿಯಾಗೆ ಮಾಡೋದು. ನಿಮಗೆ ಒಂದು ದಿವಸ ಏನಾದರೂ ಬೋರ್ ಆಗಿದ್ದರೆ, ನಮಗೆ ಮಾಡೋಕ್ಕಾಗಲ್ಲ ಅಂದರೆ ಅವತ್ತು ಮಾಡಬೇಡಿ. ಫುಲ್ ನೀವು ನಿಮಗೆ ಅಂತ ಟೈಮ್ ಕೊಟ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿಬಿಡಿ. ಬಟ್ ನೆಕ್ಸ್ಟ್ ಡೇ ನೀವು ಮೋಟಿವೇಟ್ ಮಾಡಿಕೊಂಡು ಸ್ವಲ್ಪನಾದರೂ ಇಂಟ್ರೆಸ್ಟ್ ಇಟ್ಟು ಕೆಲಸಗಳು ಮಾಡೋದ್ರಿಂದ ಆರಾಮಾಗಿ ನಾವು ಕೆಲಸಗಳು ಮಾಡ್ಕೊಬೋದು. ಈ ರೀತಿಯಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟೇ ಫಾಲೋ ಮಾಡೋದು. ನನಗೆ ಗೊತ್ತಿರೋದನ್ನು ನನಗೆ ನಾನೇನು ಫಾಲೋ ಮಾಡ್ಕೊತೀನೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೂ ಕೂಡ ಒಂದಲ್ಲ ಒಂದು ದಿವಸ ಬೋರ್ ಆಗಾಗುತ್ತೆ. ಏನಪ್ಪ ಡೈಲಿ ಕೆಲಸ ಮಾಡಬೇಕಾ, ತಿಂಡಿ ಮಾಡಬೇಕಾ ಅನ್ನೋದು ಅನಿಸೇ ಅನಿಸುತ್ತೆ. ಅಂಥ ಟೈಮಲ್ಲಿ ನಾನು ಒಂದಿನ ಫುಲ್ ಡೇ ರೆಸ್ಟ್ ತೊಗೊಂಡ್ಬಿಡ್ತೀನಿ. ಜಾಸ್ತಿ ಏನು ಕೆಲಸ ಮಾಡೋದಕ್ಕೆ ಹೋಗಲ್ಲ. ಒಂದೊಂದ್ಸಲ ತಿಂಡಿ ಮಾಡೋದಕ್ಕೆ ಕೂಡ ನಂಗೆ ಮೂಡಿರಲ್ಲ. ಅಂಥ ಟೈಮಲ್ಲಿ ಹಸ್ಬೆಂಡು ಕೂಡ ಹೋಟೆಲ್ ತಂದು ಹೋಟೆಲಲ್ಲಿ ತಂದು ಕೊಡ್ತಾರೆ. ತಿಂದು ಆರಾಮಾಗಿ ನನಗೆ ಅಂತ ಅಂದ್ಬಿಟ್ಟು ನನಗೆ ಒಂದಿನ ಫುಲ್ಲು ಸುಮ್ಮನೆ ಆಗಿಬಿಡ್ತೀನಿ, ಏನು ಕೂಡ ಕೆಲಸ ಮಾಡೋದಕ್ಕೆ ಹೋಗಲ್ಲ. ಬಟ್ ಒನ್ ಡೇ ಎಲ್ಲ ಫುಲ್ ಸುಮ್ಮನೆ ಆದಾಗ ಮತ್ತು ನೆಕ್ಸ್ಟ್ ಡೇ ನನಗೆ ಒಂಥರ ಫುಲ್ ಇಂಟ್ರೆಸ್ಟ್ ಬಂದಿರುತ್ತೆ ಮನೆ ಕೆಲಸ ಮಾಡೋದಕ್ಕೆ. ಯಾಕೆಂದರೆ ಡೇ ಫುಲ್ಲು ನಾನು ಏನು ಕೂಡ ಕೆಲಸ ಮಾಡಿರಲ್ವಲ್ಲ, ನೆಕ್ಸ್ಟ್ ಡೇ ಅಂತೂ ಫುಲ್ ಇಂಟ್ರೆಸ್ಟಿಂದ ಎಲ್ಲ ಕೆಲಸನೂ ಕೂಡ ಮಾಡಿ ಮುಗಿಸಿರ್ತೀನಿ. ಈ ರೀತಿಯಾಗಿ ನನಗೆ ಒಂಥರ ನನ್ನಷ್ಟು ನಾನೇ ಮೋಟಿವೇಟ್ ಮಾಡ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಮನೆ ಕೆಲಸಗಳನ್ನ ಆರಾಮಾಗಿ ಮಾಡ್ಕೋಬೋದು. ಹಾಗೆ ಬೇಗನೂ ಕೂಡ ಎದ್ದು ಮಾಡ್ಕೊಳೋದ್ರಿಂದ ಎಲ್ಲ ಕೆಲಸನೂ ಕೂಡ ಆಲ್ಮೋಸ್ಟ್ ಫುಲ್ ಕವರ್ ಮಾಡ್ಕೋಬೋದು ಬೆಳಗಿನ ಜಾವ. ಹಾಗಾಗಿ ನಾನು ಈ ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ. ಹಾಗೆ ಇವತ್ತು ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ್ದೆ. ಮಕ್ಕಳಿಗೆ ಈ ರೀತಿ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ ಅಂತ ಹಾಕ್ಕೊಟ್ಟಿದ್ದೆ. ಅವರಂತೂ ಮಮ್ಮಿ ಕೇಕಾ ಕೇಕಾ ಅಂತ ಅಂದ್ಕೊಂಡ್ಬಿಟ್ಟು ಒಂಥರ ಸ್ಪೂನಲ್ಲೇ ಕಟ್ ಮಾಡ್ಕೊಂಡು ತಿನ್ನೋ ಥರ ಮಾಡ್ತಾಯಿದ್ರು, ಇಷ್ಟಪಟ್ಟು ತಿಂದರು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲೂ ಕಾಯ್ತಾ ಇರಿ. Till then take care, bye bye, see the next vlog.